ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಅದು ಏನು ಅಂದ್ರೆ, ತುಂಬಾ ಜನ ಸಫರ್ ಆಗ್ತಾ ಇರ್ತೀರ. ಅಂದ್ರೆ ಗ್ರಹಗತಿಗಳ ರೀತ್ಯ ಅವರ ಒಂದು ಡೇಟ್ ಆಫ್ ಬರ್ತ್ ಆಗ್ಬೋದು, ಅವರ ರಾಶಿ ಚಕ್ರ ಆಗ್ಬೋದು, ಚೆನ್ನಾಗಿ ನಡೀತಾ ಇದ್ರು, ಸಮ್ಟೈಮ್ಸ್ ಬ್ಯಾಡ್ ಟೈಮ್ಸ್ ಇದ್ರೂ ಅವರು ಡೈಲಿ ನೀಡ್ಸ್ಗಾಗಿ ಅಥವಾ ಬೇಕಾಗಿರೋ ದಿನನಿತ್ಯ ಅವಸರಗಳಿಗೆ ಅವರು ಕೊರಗ್ತಾ ಇರ್ತಾರೆ. ನನ್ನ ಹತ್ರ ದುಡ್ಡು ನಿಲ್ಲೋದಿಲ್ಲ, ಬಂದ್ರೂ ತುಂಬ ಖರ್ಚಾಗ್ಬಿಡ್ತದೆ, ನನ್ನ ಹತ್ರ ನಿಲ್ತಾ ಇಲ್ಲ ಅಥವಾ ಬರ್ತಾ ಇಲ್ಲ, ಯಾಕೆ ನನಗೆ ಹಿಂಗೆ ಆಗ್ತಾ ಇದೆ, ನನ್ನ ಟೈಮ್ ಸರಿ ಇಲ್ಲ, ದೇವ್ರಿಗೆ ನನ್ನ ಮೇಲೆ ಕೃಪೆ ಇಲ್ಲ, ಕರುಣೆ ಇಲ್ಲ, ನಾನೇನೋ ಪಾಪ ಮಾಡಿದ್ದೀನಿ, ಈ ರೀತಿ ಒಂದು ರೀತಿ ಕೊರಗ್ತಾ ಇರೋದು ನೀವು ನೋಡಿರ್ತೀರ ಸಹಜವಾಗಿ, ಅಥವಾ ನೀವೇನು ಫೇಸ್ ಮಾಡಿರಬಹುದು. ಇಂಥ ಸಿಚುವೇಶನ್ಗೆ ಇಲ್ಲಿ ಒಂದು ಸಣ್ಣ ಟಿಪ್ಸ್ನ ನಾನು ನಿಮ್ಗೆ ಇವತ್ತು ಶೇರ್ ಮಾಡ್ತಿದ್ದೀನಿ. ಅದು ಏನು ಅಂದರೆ, ಅನ್ಲಕ್ಕಿ ಅಂತ ಫೀಲ್ ಆಗ್ತಾ ಇರೋರಿಗೆ, ನನ್ನ ಹತ್ರ ಎಂದಿಗೂ ದುಡ್ಡು ಇರೋದಿಲ್ಲ ಬಿಡಿ, ಆ ದುಡ್ಡು ಇರೋರ ಹತ್ರನೇ ಇರ್ತದೆ ಬಿಡಿ, ನಮ್ಮ ಹತ್ರ ಬರಕ್ಕೆ ಆ ತಾಯಿಗೆ ಇಷ್ಟ ಇಲ್ಲ ಬಿಡಿ, ಈ ರೀತಿ ಅವರು ಏನು ಕಾಮನ್ ಆಗಿ ನೆಗೆಟಿವ್ ವರ್ಡ್ಸ್ನೇ ಹೇಳ್ಕೊತಾ ಇರ್ತಾರೆ. ಫಸ್ಟ್ ಆಫ್ ಆಲ್ ನೆಗೆಟಿವ್ ವರ್ಡ್ಸ್ನ ಅವಾಯ್ಡ್ ಮಾಡಬೇಕು ನಮ್ಮ ಸಬ್ಜೆಕ್ಟಲ್ಲಿ, ನಾನು ಪದೇ ಪದೇ ಹೇಳ್ತಿದ್ದೀನಿ. ಜೊತೆಗೆ ಹಂಗೂ ನೀವು ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ಇದ್ರೂ, ಕೆಲಸ ಮಾಡ್ತಾ ಇದ್ರೂ, ನಿಮ್ಮ ಹತ್ರ ಹಣ ಬರ್ತಿದ್ರು ನಿಲ್ತಾ ಇಲ್ಲ, ಬರಕ್ಕೆ ಅಡ್ಡಿ ಆಗ್ತಿದೆ, ಅಥವಾ ನನಗೆ ದುಡಿಮೆಗೆ ದಾರಿಗಳೇ ತೋರಿಸ್ತಾ ಇಲ್ಲ ಅನ್ನೋರು ಈ ಒಂದು ಟಿಪ್ನ ಇವತ್ತು ನಾನು ಶೇರ್ ಮಾಡೋ ಟಿಪ್ನ ಫಾಲೋ ಮಾಡಿ. ಪ್ರತಿ ಒಂದಿನಾನೂ ನೀವು ಫಾಲೋ ಮಾಡ್ಬೋದು. ಈ ಒಂದು ಟಿಪ್ಪು ನೀವು ಪ್ರತಿ ಒಂದಿನಾನೂ ಫಾಲೋ ಮಾಡಬಹುದು. ಯಾವ ಟೈಮ್ ಅಂತೇನಿಲ್ಲ, ಬೆಳಗ್ಗೆನೇ ಇದನ್ನ ಮಾಡಬಹುದು. ನೀವು ನಿಮ್ಮ ಒಂದು ಕೆಲಸದ ಮೇಲೆ ಹೋಗೋಕ್ ಮೊದಲೇ ಈ ಒಂದು ಟಿಪ್ನ ಮಾಡಿಬಿಟ್ಟು ಹೋದರೆ ಇನ್ನೂ ಒಳ್ಳೆಯದು, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಬೇಕಾಗಿರೋದೆಲ್ಲ ಒಂದು ರೆಡ್ ಪೆನ್ ಅಥವಾ ರೆಡ್ ಮಾರ್ಕರು ಅಂತ ತಗೋಬೋದು. ನೀವು ಇಲ್ಲಿ ಯಾವ ಕೈಯಲ್ಲಿ ಬೇಕಿದ್ರೂ ತಗ್ ಬರೀಬಹುದು. ನೀವು ರೈಟ್ ಹ್ಯಾಂಡರ್ಸ್ ಆದರೆ ಲೆಫ್ಟ್ ಹ್ಯಾಂಡಲ್ಲಿ ಬರ್ಕೊಳ್ಳಿ. ನಾನು ವಿಡಿಯೋಗೋಸ್ಕರ ಮೊದಲಿಗೆ ಬರ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಶುಕ್ರ ಪರ್ವತ ಅನ್ನೋದು ಇರುತ್ತೆ ನಮಗೆ, ಪ್ರತಿಯೊಬ್ಬರಿಗೂ ಇರುತ್ತೆ, ನಮಗೆ ಅಂತಲ್ಲ ಪ್ರತಿಯೊಬ್ಬರಿಗೂ ಇರುತ್ತೆ. ಅದನ್ನ ಬಳಸ್ಕೊಳ್ಳೋ ವಿಧಾನನೇ ಇವತ್ತು ಹೇಳ್ಕೊಡ್ತಾ ಇದ್ದೀನಿ ನಾನು. ಇಲ್ಲಿ ಒಂದು ಶುಕ್ರ ಪರ್ವತನ ನಾವು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅನ್ನೋದು ಇವತ್ತು ವಿಡಿಯೋ. ಸೊ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಸಪೋಸ್ ನೀವು ರೈಟ್ ಹ್ಯಾಂಡೆಡ್ ಆಗಿದ್ರೆ ಇಲ್ಲಿ ಟ್ವೆಂಟಿ ಫೋರ್ ಅಂತ ಬರೀರಿ, ಅಥವಾ ಟ್ರಯಾಂಗಲ್ ಬರಿಬೇಕು, ಅಥವಾ ಸ್ವಸ್ತಿಕ್ ಬರಿಬೇಕು, ಅಥವಾ ಸಿಕ್ಸ್ ಬರಿಬೇಕು. ಯಾವುದನ್ನು ಒಂದು ಬೇಕಾದರೂ ಬರಿಬೋದು. ಇಲ್ಲ ಮೇಡಮ್ ನನಗೆ ತುಂಬ ನೆಗೆಟಿವ್ ಫೇಸ್ ಮಾಡ್ತಿದ್ದೀನಿ, ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ನನಗೆ ಹಣ ತುಂಬ ಮಸ್ಟ್ ಆ್ಯಂಡ್ should ಬೇಕೇ ಬೇಕು ಅನ್ನೋರು ಎಲ್ಲ ಬೇಕಿದ್ರೂ ಬರ್ಕೋಬಹುದು. ಟ್ರಯಾಂಗಲ್ ಬರಿಬೇಕು, ಟ್ವೆಂಟಿ ಫೋರ್ ಬರಿಬೇಕು, ಸ್ವಸ್ತಿಕ್ ಬರಿಬೇಕು, ಸಿಕ್ಸ್ ಬರಿಬೇಕು. ಓಕೆ, ಇಲ್ಲೇ ಬರಿಬೇಕು. ನಿಮ್ಮ ಹೆಬ್ಬೆರಳಿದೆ ಅಲ್ವಾ, ಅದ್ರ ಕೆಳಗಡೆ ಬರಿಬೇಕು. ಇಲ್ಲಿ ಒಂದು ಈ ಪ್ಲೇಸ್ನ ಶುಕ್ರ ಪರ್ವತ ಅಂತ ಕರಿತೀವಿ. ಶುಕ್ರ ನಮ್ಮ ಕೈಯಲ್ಲೇ ಇರ್ತಾನೆ, ನಾವು ಅದನ್ನ ಆಕ್ಟಿವೇಟ್ ಮಾಡ್ಕೊಬೇಕು. ಈಗ ಈ ರೆಮಿಡಿ ಆಯಿತು. ರೆಡ್ ಪೆನ್ ತಗೋಬೇಕು, ರೆಡ್ ಮಾರ್ಕರ್ ತಗೋಬೇಕು. ಬಲಗೈಯಲ್ಲಿ ಬರೆಯೋರು ಎಡಗೈಯಲ್ಲಿ ಬರೀಬಹುದು. ಇಲ್ಲ ನಾವು ಲೆಫ್ಟ್ ಹ್ಯಾಂಡೆಡ್ ಅಂದ್ರೆ ನೀವು ಬಲಗೈಯಲ್ಲಿ ಬೇಕಿದ್ರು ಬರ್ಕೋಬಹುದು. ಸೇಮ್ ಸ್ವಸ್ತಿಕ್ ಬರಿಬೇಕು, ಇಲ್ಲಿ ತೋರಿಸ್ಕೊಡ್ತಿದ್ದೀನಲ್ಲ, ಸ್ವಸ್ತಿಕ್ ಅಥವಾ ಟ್ರಯಾಂಗಲ್ ಅಥವಾ ಟ್ವೆಂಟಿ ಫೋರ್. ನಿಮಗೆ ಟ್ವೆಂಟಿ ಫೋರ್ ಅಂದ್ರೂ ಸಿಕ್ಸೇ ಅಥವಾ ಸಿಕ್ಸ್ ಬೇಕಿದ್ರೂ ಬರ್ಕೋಬೋದು. ಸಿಕ್ಸ್ ಅಂದ್ರೇ ಇಲ್ಲಿ ಶುಕ್ರನ ಯಕ್ಕ ಶುಕ್ರನಿದು ನಂಬರ್ ಅಂತ ಇದು. ಶುಕ್ರನ ಪರ್ವತ ನಾವು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಸಿಕ್ಸ್ ಅಂತ ಬರೆಯೋದ್ರಿಂದ ಆ ಶುಕ್ರ ಪ್ರಭಾವ ಅನ್ನೋದು ನಮ್ಮ ಮೇಲೆ ಹೆಚ್ಚಾಗುತ್ತೆ. ನಾವು ಮಾಡೋ ಒಂದು ಕೆಲಸಗಳ ಮೇಲೆ ಸಕ್ಸಸ್ನ ತಗೊಂಡ್ಬರಕ್ಕೆ ಅದು ಸಪೋರ್ಟ್ ಮಾಡುತ್ತೆ. ಈಗ ನಂಬರ್ ವೈಸ್ ಆಯಿತು ಈ ಒಂದು ಫಸ್ಟ್ ಟಿಪ್. ಇದನ್ನು ನೀವು ಡೈಲಿ ಬೇಕಿದ್ರೆ ಮಾಡಬಹುದು. ಓಕೆ, ಈಗ ನಾನು ಏನೋ ಒಂದು ಕೆಲಸ ಮಾಡ್ತಿದ್ದೀನಿ, ಮನೇಲಿ ಕೆಲಸ ಮಾಡ್ತಿದ್ದೀನಿ, ಕೈ ತೊಳೆದು ಬಿಟ್ಟಿದ್ದೀನಿ, ಹೊಟ್ಟೋಯ್ತು ಅಂದರೆ ಮತ್ತೆ ಬರ್ಕೊಳ್ಳಿ. ನೀವು ಎಷ್ಟು ಸಲ ಬೇಕಿದ್ರೂ ಬರಿಬಹುದು. ಈ ಒಂದು ಪ್ರಕ್ರಿಯೆನ ಮಾಡ್ಕೋಬಹುದು, ಪ್ರತಿನಿತ್ಯ ಮಾಡಬಹುದು, ತೊಂದರೆ ಇಲ್ಲ. ನಾನು ಸ್ನಾನ ಮಾಡಿಲ್ಲ, ಪೂಜೆ ಮಾಡಿಲ್ಲ, ಯಾ ಇದಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇಲ್ಲ. ನೀವು ಡೈಲಿ ಬರ್ಕೋಬಹುದು. ಕೈಯಲ್ಲಿ ಪೆನ್ ಇರಬೇಕು, ನಿಮ್ಮ ಕೈ ಮೇಲೆ ನೀವೇ ಬರ್ಕೊಬೇಕಷ್ಟೇ. ಇಲ್ಲಿ ಇಬ್ಬರಿಗೂ ಹೇಳಿದ್ದೀನಿ, ರೈಟ್ ಹ್ಯಾಂಡ್ ಅವರಾದರೆ ಲೆಫ್ಟ್ ಹ್ಯಾಂಡಲ್ಲಿ ಬರ್ಕೊಳ್ಳಿ, ಲೆಫ್ಟ್ ಹ್ಯಾಂಡ್ ಬರೆಯೋರಾದರೆ ರೈಟ್ ಹ್ಯಾಂಡಲ್ಲಿ ಬರ್ಕೊಳ್ಳಿ. ನನಗೆ ಬರೆಯೋಕ್ಕೆ ಯಾರೂ ಇಲ್ಲ, ಎಡಗೈಯಲ್ಲೇ ಬರ್ಕೊಬೇಕು ಅಂತ ವರಿ ಆಗಬೇಡಿ. ಯಾವ ಕೈಯಲ್ಲಿ ಬೇಕಿದ್ರೂ ವರ್ ನೀವು ಬರಿಬಹುದು. ಮತ್ತು ಇದೇ ಒಂದು ಪ್ಲೇಸ್ಗೆ ನೀವು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಮೊಸರನ್ನು ಆ್ಯಡ್ ಮಾಡಿಬಿಟ್ಟು ಅಲ್ಲಿ ರಬ್ ಮಾಡಿ, ರಬ್ ಮಾಡಿಬಿಟ್ಟು ಮತ್ತೆ ಅದನ್ನು ತೊಳೆದು ಬಿಡಿ. ತೊಳೆದ್ಬಿಟ್ಟು ಅದನ್ನು ಹಾಗೆ ಡ್ರೈ ಆಗಕ್ಕೆ ಬಿಡಿ. ಬಟ್ಟೆಯಲ್ಲಿ ಒರೆಸ್ಕೊಳ್ಳೋಕೆ ಹೋಗ್ಬಾರ್ದು, ಆ ಕೈ ಹಂಗೆ ಡ್ರೈ ಆಗಕ್ಕೆ ಬಿಡಿ. ಓಕೆ, ಇದು ಒಂದು ಪ್ರಕ್ರಿಯೆಯನ್ನು ನೀವು ಡೈಲಿ ಮಾಡಬಹುದು ಶುಕ್ರನ ಪ್ರಭಾವ ಹೆಚ್ಚು ಮಾಡ್ಕೊಳ್ಳೋಕ್ಕೆ, ನೀವು ಲಕ್ಕಿ ಫೆಲೋಸ್ ಆಗೋದಕ್ಕೆ. ಯಾರೆಲ್ಲ ಫೇಸ್ ಮಾಡ್ತಾ ಇರ್ತೀರ, ನಾನು ಅನ್ಲಕ್ಕಿ ಫೆಲೋ, ನನ್ನ ಹತ್ರ ಅಮೌಂಟ್ ಬರ್ತಿಲ್ಲ, ಬಂದರೂ ನಿಲ್ತಿಲ್ಲ, ಈ ಥರ ಹೇಳ್ಕೊತಾ ಇರ್ತಾರಲ್ವಾ, ಅಂತ ಅವ್ರಿಗೆ ಈ ಒಂದು ಟಿಪ್ಸ್ ಎಲ್ಲರೂ ಬೇಕಿದ್ರೂ ಮಾಡಬಹುದು. ಪಾಸಿಟಿವ್ ರಿಸಲ್ಟ್ ಪಡಿಬೇಕು ಅನ್ನೋರು ಸಹ ಮಾಡಬಹುದು. ಮತ್ತೆ ಇದೇ ಪ್ಲೇಸ್ಗೆ ನಾನು ಇದಕ್ಕೆ ಮೊದಲು ಶೇರ್ ಮಾಡಿದ್ದೀನಿ ಆ ಒಂದು ಟಿಪ್ನ. ಪರ್ಫ್ಯೂಮ್, ಯಾವ್ದಾರೆ ಒಳ್ಳೆ ಸುಗಂಧ ಪರಿಮಳವಾದ ಪರ್ಫ್ಯೂಮ್ನ ತಗೊಳ್ಳಿ. ಮಲ್ಲಿಗೆದಾದ್ರೂ ಇನ್ನೂ ಬೆಸ್ಟಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ಇಲ್ಲ ಪುನುಗು ಆಯಿಲ್ ಅಂತ ಹೇಳಿದ್ನಲ್ಲ, ಅದನ್ನ ಬೇಕಿದ್ರು ಒಂದು ಡ್ರಾಪ್ ಇಲ್ಲಿ ಅಪ್ಲೈ ಮಾಡಿಬಿಟ್ಟು ಈ ಎರಡು ಕೈನ ಈ ರೀತಿ ರಬ್ ಮಾಡ್ಕೊಬೇಕು. ಇದು ಬೇಕಿದ್ರು ಮಾಡಬಹುದು. ಪ್ರತಿನಿತ್ಯ ಈ ಒಂದು ಮೂರು ಟಿಪ್ಸಲ್ಲಿ ನೀವು ಯಾವ್ದು ಬೇಕಿದ್ರು ಮಾಡಿದ್ರು ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಯಾರಿಗೆಲ್ಲ ಅಂದ್ರೆ ಕೊರಗ್ತಾ ಇರ್ತಾರಲ್ವಾ, ನಮ್ಮ ಹತ್ರ ದುಡ್ಡು ನಿಲ್ಲೋದಿಲ್ಲ, ನಾವು ಅನ್ಲಕ್ಕಿ ಫೆಲೋಸ್, ಬಂದ್ರು ನಿಲ್ಲೋದಿಲ್ಲ, ನಮಗೆ ದುಡಿಯೋ ಒಂದು ಮಾರ್ಗಗಳು ಗೊತ್ತಾಗ್ತಾ ಇಲ್ಲ, ಹ್ಮ್ ಈ ರೀತಿ ಎಲ್ಲ ಹೇಳ್ಕೊಂತಾ ಇರ್ತೀವಿ, ನಾವು ಫೇಸ್ ಮಾಡ್ತಾ ಇರ್ತೀವಿ ಕೆಲವರು ಅಲ್ವಾ. ನಿಮ್ಮ ಡೈಲಿ ಬೇಸಿಸ್ಗೆ ಬೇಕಾಗಿರೋ ಹಣ ಬರುತ್ತೆ, ಬಂದಿರೋ ಹಣ ನಿಲ್ಲೋದಕ್ಕೂ ಅವಕಾಶ ಆಗುತ್ತೆ. ಜೊತೆಗೆ ಆ ವೇಸ್ ಅನ್ನೋದು ಯಾವ ರೀತಿ ಬದಲಾಗುತ್ತೆ ನೀವೇ ನೋಡ್ತೀರಾ. ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ತಾ ಇದ್ರೆ ಚೇಂಜಸ್ ಅನ್ನೋದು ಕಾಣ್ತಾ ಇರ್ತೀರಾ. ಮತ್ತೆ ಜೊತೆಗೆ ಇಲ್ಲಿ ನಾನು ಇನ್ನೊಂದು ಟಿಪ್ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇದೂ ಸಹ ಅನ್ಲಕ್ಕಿ ಅಂತ ಫೀಲ್ ಆಗೋ ಅಂತವ್ರಿಗೆ ಈ ಒಂದು ಟಿಪ್. ಇಲ್ಲ ಮೇಡಮ್, ನಾ ಅವರೇ ಎಲ್ಲ ನಾವು ಮಾಡಬಹುದು, ನಮ್ಮ ಹತ್ರ ಜಾಸ್ತಿ ದುಡ್ಡು ಬರ್ತಿದ್ರು ನಿಲ್ತಾ ಇಲ್ಲ ಅನ್ನೋರು ಇನ್ನೂ ಮತ್ತಷ್ಟು ನಿಮ್ಮ ದುಡ್ಡು ಮಾಡ್ಕೊಳ್ಳೋಕ್ಕೆ ಅಥವಾ ಬಂದಿರೋ ದುಡ್ಡು ನಿಮ್ಮ ಹತ್ರ ನಿಲ್ಲೋದಕ್ಕೆ ಈ ಒಂದು ಟಿಪ್ ನಿಮಗೆ ಯೂಸ್ ಆಗುತ್ತೆ. ಕ್ಯಾಶುವಲ್ ಆಗಿ ನಮ್ಮೆಲ್ಲರ ಹತ್ರ ಕಾಯಿನ್ಸ್ ಇದ್ದೇ ಇರ್ತದೆ. ಅದು ಒನ್ ರುಪಿ ಆಗ್ಬೋದು, ಟೂ ರುಪಿ ಆಗ್ಬೋದು, ಫೈವ್ ರುಪಿ ಆಗ್ಬೋದು, ಟೆನ್ ರುಪೀಸ್ ಆಗ್ಬೋದು, ಟ್ವೆಂಟಿ ರುಪೀಸ್ ಆಗ್ಬೋದು. ಮೇಡಮ್ ನನ್ನ ಹತ್ರ ಆ ಕಾಯಿನ್ ಇದೆ, ಈ ಕಾಯಿನ್ ಇದೆ ಅಂತ ಮತ್ತೆ ಕಾಮೆಂಟ್ ಮಾಡಬೇಡಿ. ಯಾವ ಕಾಯಿನ್ ಬೇಕಿದ್ರೂ ತಗೊಳ್ಳಿ. ಗೋಲ್ಡ್ ಕಲರ್ ಕಾಯಿನ್ ಬೇಕಿದ್ರೂ ತಗೋಬೋದು, ಸಿಲ್ವರ್ ಸಿಲ್ವರ್ ಕಲರ್ ಇರೋ ಕಾಯಿನ್ ಬೇಕಿದ್ರು ನೀವು ತಗೋಬಹುದು. ಯಾವುದಾದ್ರೂ ಒಂದು ಕಾಯಿನ್ ತಗೊಂಡು, ಇದು ಫಾರ್ಟಿ ಏಯ್ಟ್ ಡೇಸ್ ಮಾಡಬೇಕಾಗಿರೋ ಒಂದು ಟಿಪ್ ಇದು. ಸೊ ನೀವು ಇದು ಆ್ಯಸ್ it is follow ಮಾಡಲೇಬೇಕು. Must and should forty eight days ಮಾಡಲೇಬೇಕು. ಏನಪ್ಪ ಅಂದರೆ ಈ ಒಂದು ಕಾಯಿನ್ನ ಪ್ರತಿನಿತ್ಯ ನೀವು ಮಲಗಕ್ ಮಲಗ್ತಿರಲ್ವ, ಆ ದಿಂಬ ಕೆಳಗಡೆ ಇದನ್ನು ಇಟ್ಕೊಂಡ್ಬಿಡ್ಬೇಕು ಈ ಕಾಯಿನ್. ಅದು ಗೋಲ್ಡ್ ಕಲರ್ ತಗೊಂತೀರೋ ಸಿಲ್ವರ್ ಕಲರ್ ತಗೊಂತೀರೋ, ಇಲ್ಲ ಮೇಡಮ್ ನನ್ನ ಹತ್ರ ಸಿಲ್ವರ್ ಕಾಯಿನೇ ಇದೆ, ಗೋಲ್ಡ್ ಕಾಯಿನೇ ಇದೆ, ಅದಿದ್ರೂ ಪರವಾಗಿಲ್ಲ. ನಿಮ್ಮ ಒಂದು ದಿಂಬು ಕೆಳಗಡೆ ಇಟ್ಟುಬಿಟ್ಟು ಮಾರನೇ ದಿವಸ ತೆಗೆದು ದೇವ್ರ ಮನೆಯಲ್ಲಿ ಇದನ್ನ ಇಡಬೇಕು. ಓಕೆ, ಫಾರ್ಟಿ ಏಯ್ಟ್ ಡೇಸ್ ಮಾಡಬೇಕು, ದೇವ್ರ ಮನೇಲಿ ಇಟ್ಬಿಡ್ಬೇಕು. ಮಾರನೇ ದಿವಸ ಮತ್ತೆ ಅವತ್ತಿನ ನೈಟು ಸೇಮ್ ಅದೇ ಕಾಯಿನ್ ತಗೊಬೇಕು, ದಿಂಬು ಕೆಳಗಡೆ ಇಟ್ಕೊಬೇಕು, ಮಾರನೇ ದಿವಸ ಬೆಳಗ್ಗೆ ಮತ್ತೆ ದೇವ್ರ ಮನೇಲಿ ಇಟ್ಬಿಡ್ಬೇಕು. ಈ ರೀತಿ ನೀವು ಫಾರ್ಟಿ ಏಯ್ಟ್ ಡೇಸ್ ಮಾಡಬೇಕು. ಏನಪ್ಪ ಇಲ್ಲಿ ಫಾರ್ಟಿ ಏಯ್ಟ್ ಡೇಸ್ ಆದಮೇಲೆ ನಾವು ರಿಸಲ್ಟ್ ನೋಡ್ತೀವ, ಎಷ್ಟು ದಿವಸ ಕಾಯಬೇಕಾ ಅನ್ನೋ ಒಂದು ಕೊರಗು ಇಲ್ಲ ಇಲ್ಲಿ. ಈ ಒಂದು ಟಿಪ್ ಹೇಳ್ತಾ ಇರೋದೇ ಕೊರಗ್ತಾ ಇರೋರಿಗೆ, ಅದರಲ್ಲಿ ಕೊರಗೋಷ್ಟಿಲ್ಲ. ಇದನ್ನ ನೀವು ಫಾಲೋ ಮಾಡ್ತಾ ಇರೋ ಡೇಸಲ್ಲೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ವಿತಿನ್ ಫಾರ್ಟಿ ಏಯ್ಟ್ ಡೇಸಲ್ಲೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಫಾರ್ಟಿ ಏಯ್ಟ್ ಡೇಸ್ ಆದಮೇಲೆ ರಿಸಲ್ಟ್ ಸಿಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಸೊ ನೀವು ಟ್ರೈ ಮಾಡ್ತಾ ಇದ್ರೇ ನಿಮ್ಮ ಒಂದು ಡೆವಲಪ್ಮೆಂಟ್ ನೀವೇ ನೋಡ್ತೀರಾ, ಹಣ ಬರೋ ದಾರಿ ನೋಡ್ತೀರಾ, ಅಥವಾ ಕೆಲಸ ಹುಡ್ಕೊಂಡು ಬರುತ್ತೆ, ಕೆಲಸಗಳಿಲ್ಲ ಅಂದವ್ರಿಗೆ ಕೆಲಸ ಸಿಗುತ್ತೆ, ದುಡ್ಡು ನಿಲ್ತಾ ಇಲ್ಲ ಅನ್ನೋರಿಗೆ ದುಡ್ಡು ನಿಲ್ಲುತ್ತೆ. ನಿಮ್ಮ ಒಂದು ಸಂಕಲ್ಪ ಪಾಸಿಟಿವ್ ಆಗಿರಬೇಕು. ನನ್ನ ಹತ್ರ ಹಣ ಬರ್ಲಿಕ್ಕೆ ನಾನು ಆಲ್ವೇಸ್ welcome ಮಾಡ್ತೀನಿ, ನಾನು ರೆಡಿ ಇದ್ದೀನಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿಡಿ. ನನ್ನ ಹತ್ರ ಹಣ ನಿಲ್ತಾ ಇದೆ, ಬರ್ತಾ ಇದೆ, ನನಗೆ ಕೆಲಸ ಸಿಗ್ತಾ ಇದೆ, ಪ್ರತಿನಿತ್ಯ ನನಗೆ ಬೇಕಾಗಿರೋ ನೀಡ್ಸ್ಗೆ ನನ್ನ ಹತ್ರ ಹಣ ಹರಿದು ಬರ್ತಾ ಇದೆ. ಈ ರೀತಿ ಒಂದು ಪ್ರಯತ್ನ ನೀವು ಯೂನಿವರ್ಸ್ ಹತ್ರ ಕನೆಕ್ಟ್ ಆಗಿಬಿಟ್ಟು ಈ ಒಂದು ಪಾಸಿಟಿವ್ ಟಿಪ್ಸ್ನ, ಪಾಸಿಟಿವ್ ವರ್ಡ್ಸ್ನ ಹೇಳ್ಕೊತಾ ಇರಿ. ಜೊತೆಗೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಇಲ್ಲಿ ಎರಡು ಟಿಪ್ಸ್ ಶೇರ್ ಮಾಡಿದ್ದೀನಿ. ಎರಡು ಅಂದರೆ ಫಸ್ಟ್ ಆಫ್ ಆಲ್ ಈ ಕೈ ಮೇಲೆ ಅಪ್ಲೈ ಮಾಡೋದಕ್ಕೆ ಮೂರು ಟಿಪ್ಸ್ ಹೇಳಿದ್ದೀನಿ, ಇದು ಸೇರಿದ್ರೆ ನಾಲ್ಕು ಟಿಪ್ಸ್. ಇವತ್ತು ತುಂಬ ಒಳ್ಳೆ ಇಂಪಾರ್ಟೆಂಟ್ ಟಿಪ್ಸೇ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆ್ಯಸ್ it is follow ಮಾಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. Thank you, thank you for watching.